ಮಳೆ ಬರ್ತೈತೆ,
ಹಾಂ,
ಮಳೆ.
ಮಳೆ ಅವಾಗಿಂದ ಬರ್ತಾ ಇದೆ. appu, ಹಾಗೆ ಯಾರ್ದೊಂದು ಮೊಬೈಲ್ ಇದೆಯಲ್ಲ ರೆಡ್ ಕಲರ್ದು ಹಾಕ್ಕೊಡು. ಹಾಯ್ ಫ್ರೆಂಡ್ಸ್,
ಇವು ಬ್ಯಾಟ್ರಿಗಳು ಬೇಗ ಖಾಲಿ ಹೋಗ್ತದಲ್ವಾ?
ಯಾವ್ದಾದ್ರು ಬ್ಯಾಟ್ರಿ ಖಾಲಿ ಆಗುತ್ತೆ. ಆ ಕಡೆ
ನನ್ನ ಎದುರುಗಡೆ ಕಾಣಿಸ್ತಾ ಇಲ್ಲ ಇನ್ಮೇಲಿಂದ.
ಯಾರೂ ಬಂದಿಲ್ಲ ಇನ್ನು, ಯಾರೋ ಕನೆಕ್ಟ್ ಆಯ್ತು.
ಹಲೋ ಫ್ರೆಂಡ್ಸ್.
ಮಾತಾಡಿ ಮಾತಾಡಿ, ಕನೆಕ್ಟ್ ಆದ್ಮೇಲೆ ಗೊತ್ತಾಗುತ್ತೆ ನಮಗೆ. ಮಳೆ ಜೋರಾಗೆ ಬರ್ತಿದೆಯಲ್ಲ. ಇದು ಇವಾಗ ಮಳೆ ನಿಲ್ಲ ತನಕ ಬರಲ್ವೇನೋ ಇದು.
ನಂದು
ಯಾರೋ ಒಬ್ಬರು ಬಂದಿದ್ದಾರೆ. ಫ್ರೆಂಡ್ಸ್, ನಾನು ನಮ್ಮ appuದು ಅಂದರೆ ನನ್ನ ಮಗಂದು ಪ್ರಾಜೆಕ್ಟ್ ಇತ್ತು, ಅದಕ್ಕೆ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಅವನೇ ಎಲ್ಲ ಮಾಡ್ಕೊತಾ ಇದ್ದಾನೆ. ಸ್ವಲ್ಪ ಸ್ವಲ್ಪ ಟಚಪ್ ನಾನು ಮಾಡ್ತಾ ಇದ್ದೀನಿ. ಮಾಡಬೇಕು ನಾನು ಹೆಂಗೆ ಅಂತ ತೋರಿಸಿಲ್ಲ. ಏನು ಮಾಡ್ತಾ ಇದ್ದೀಯ ಈಗ? ಹ್ಞೂ, ಏನು ಮಾಡ್ತಾ ಇದ್ದೀಯ? ಅಪ್ಪ ಡೋರ್ ಹಾಕು, ಮಳೆ ಸೌಂಡ್ ಕೇಳಿಸ್ತಾ ಇದೆ.
ಹೋಯ್ತು ಹೋಯ್ತು ಹೋಯ್ತು.
ಅದು ಬಿಚ್ಬಿಟ್ಟು ಡೋರ್ ಹಾಕು. ಅಪ್ಪ ಹಾಸಿಗೆ ಎತ್ಕೊ ಬಂದ್ಬಿಟ್ಟು ಮಳೆ ಬರ್ತಾ ಇದೆ.
ಅದನ್ನೇ ಹೇಳೋದು.
ಅದೇ ಎತ್ಕೊ ಬಂದು ಒಳಗಡೆ ಇಟ್ಬಿಟ್ಟು ಡೋರ್ ಹಾಕು. ಆ ಕಡೆ
ಇಲ್ಲ ಹೋಗ್ಬಿಟ್ಟೆ.
ಈ ಕಡೆ ಬಾ.
ಮಗ ಕಾಣಿಸ್ತಾನೆ.
ಹಾಂ, ನನ್ನ ಜೊತೆ ಇರ್ಬೋದಪ್ಪ, ಏನಾಗಲ್ಲ.
ಅಯ್ಯೋ, ಏನಿದು?
ಜೋರಾಗಿ ಬರ್ತಿದ್ಯಾ?
ಹಂಗೆ ಎತ್ಕೊಂಡು ಹೋಗ್ಬಿಡ್ತದೆ.
ಸರಿ, ಮಳೆ ತಗೋ. ಅಯ್ಯೋ, ಹಾಸಿಗೆ ಎತ್ಕೊಂಬಾ appu,
ಗಾಳಿ ಜಾಸ್ತಿ ಐತೆ.
ಹಾಸಿಗೆ ಎತ್ಕೊಂಡ್ ಬಾ.
ನಂಗೆ ಅಯ್ಯೋ ಯಪ್ಪ, ಸಿಡ್ಲು ಮಿಂಚೆಲ್ಲ
ಎತ್ಕೊಂಬ ಮಳೆ ನೀನು.
ಮಾಡ್ತೀನಿ.
ಗ್ರೀನ್ ಕಲರ್ ಇದು ಇದು ಮ್ಯಾಚ್ ಆಗ್ಬಿಡುತ್ತೆ, ಬೇರೆ ಗ್ರೀನ್ ಕಲರ್ ಇದು ಇದು ಮ್ಯಾಚ್ ಆಗ್ಬಿಡುತ್ತೆ, ಬೇರೆ ಕಲರ್ ಕೊಡು.
ಅದೇ ಕಲರ್ ಮಾಡ್ತೀನಿ. ಅದೇ ಕಲರ್
ಬೇರೆ ಯಾವ್ದಾದ್ರು ಕಲರ್ ಕೊಡೋಣ.
ಎಲ್ಲ
ಹಾಂ, ಓಕೆ. ಎಲ್ಲ ಯಾವ್ದಾದ್ರು ವೇಸ್ಟ್ ಇರುತ್ತಲ್ಲ, ಅದು ಕೊಡು.
ಇಲ್ಲಿ ನಾನು ಡ್ರಾಯಿಂಗ್ ಅಂತ ಮಾಡ್ಕೊಂಡಿದ್ದೆ.
ಈ ಥರ ಕಲರ್ ಇಲ್ವಾ ವೇಸ್ಟು?
ಹ್ಞೂ ಹ್ಞೂ ಖಾಲಿ ಹೋಗೈತೆ.
ಈ ಕಡೆ ನೋಡು.
ಎಲ್ಲೂ ಇಲ್ಲ ತಗೋ.
ಯಾವ್ದು ಇಷ್ಟು ಇಷ್ಟುದ್ದ ಬರ್ಬೇಕು ಇಲ್ಲಿ ತನಕ.
ಎರಡು ಅಂಟಿಸ್ಕೋ. ಇದು ಅಂಟುತ್ತೆ ನೋಡಿಲ್ಲಿ.
ನಿನ್ನ ಇಷ್ಟ. ಹಾಂ ಹಾಂ, ಕೊಡು ಕೊಡು.
ಒಳ್ಳೆ ಸ್ಟಿಕ್ಕಿ ಪೇಪರ್ ಇದು. ಹೆಂಗ್ ಕಟ್ ಮಾಡ್ತೀಯಾ? ಹೆಂಗ ಕಟ್ ಮಾಡ್ತೀಯಾ?
ನಾನು ನೋಡಿದ್ದೀನಿ, ಒಂದು ನಿಮಿಷ.
ಏತಕ್ಕೆ ಸ್ಟಿಕ್ಕಿನ ಅಂಟಿಸ್ತಿದ್ಯಾ? ಸ್ಟಿಕ್ಕಿನ ವೇಸ್ಟ್ ಮಾಡ್ತಿದ್ಯಾ?
ಹಿಂಗೆ ಅಂಟಿಸ್ತೀವಲ್ಲ, ಹಿಂಗೆ ಒಂಥರ ಟ್ರಯಾಂಗಲ್ ಶೇಪ್ ಬರಬೇಕು ತಾನೆ?
ಈ ಒಂದು ಸ್ವಲ್ಪ ಉದ್ದ ಬರಲಿ.
ಇದು ಎಷ್ಟುದ್ದ ಐತೆ ಅಷ್ಟುದ್ದ.
ಕೊಡಿಲಿ, ನಾನು ತೋರಿಸ್ಕೊಡ್ತೀನಿ.
ನಾನು ಕಟ್ ಮಾಡ್ತೀನಿ.
ಲೈವಲ್ಲೈತೆ ಮಕ ಒಂಚೂರು. ನೀನು ಆ ಕಡೆಗೆ ತಿರುಗು ನೀನು, ನಂಗೆ ಭಯ ಆಯ್ತದೆ.
ಇಲ್ಲ ಇಲ್ಲ, ನಾನು ಕಟ್ಸಿದ್ರೆ ಸಾಕು, ಜೊತೆಲಿದ್ರೆ ಸಾಕು. ನಾವೇ ಅಂತ ಗೊತ್ತಾಗುತ್ತೆ, ದೊಡ್ಡವರಾದ್ರೆ ಇರಬೇಕು ಜೊತೆ. ಹಿಂಗೆಲ್ಲ ಹಿಂಗೆ ಟ್ರಯಾಂಗಲ್ ಥರ ಹಿಂಗೆ ತೆರಾಗಸದಲ್ಲಿ ಹಿಂಗೆ ಶೇಪ್ ಇರುತ್ತಲ್ಲ ಅದು.
ಆಯಿತು.
ಇದನ್ನು ಹಿಂಗೆ ಮಾಡ್ತಾ, ಅಯ್ಯೋ ಹಂಗಲ್ಲಪ್ಪೋ. ಹಾಯ್ ಧೀರಜ್ ಬ್ರೋ.
ನಮಸ್ತೆ.
ಧೀರಜ್ ಅವರೊಬ್ಬರು ಕನೆಕ್ಟ್ ಆಗಿದ್ದಾರೆ.
ಅವ್ರು ನಿಮ್ಮ ಎದುರುಗಡೆನೇ ಇದ್ದಾರೆ.
ಕೊಡಿ, ನಾನು ಕಟ್ ಮಾಡ್ತೀನಿ.
ನೋಡಿ, ಹಿಂಗೆ ತಾನೇ ನೀನು ಹೇಳಿದ್ದು.
ಹ್ಞೂ, ನಾನೇ ಅದಕ್ಕಿಂತ ಸೂಪರ್ ಮಾಡ್ತೀನಿ. ಅಯ್ಯೋ, ಫುಲ್ಲ ಫುಲ್ಲ ಕಟ್ ಮಾಡಿಬಿಟ್ಟಾಕ ನಾನು ನೋಡಿಲ್ಲಿ.
ಏ
ಹೆಂಗೋ ಬರ್ತಾ ಐತಿ ಕಟ್ ಮಾಡು.
ಹೇಳಿ ಸ್ವಾಮಿಗಳೇ, ನನ್ನ ಬಂಗಾರನ ಕೊಂದವ್ರು ಯಾರು? ಅವರೆಲ್ಲವ್ರೆ?
ಆ ಪಾಪಿ ಈ ನಾಲ್ಕು ದಿಕ್ಕಲ್ಲೂ ಇಲ್ಲ, ತನ್ನ ಮೂಲ ಸ್ಥಾನದಲ್ಲೇ ಇದ್ದಾನೆ.
ಹೆಂಗೆ ಕಟ್ ಮಾಡ್ಬಿಟ್ಟಪ್ಪ?
ಮೂಲ ಸ್ಥಾನ ಅಂದ್ರೆ ಮುಂಬೈ.
ಸೌಂಡ್ ಕಡಿಮೆ ಮಾಡಪ್ಪ ಅದು.
ಕೊಡೋಣ.
ಟಿ ವಿ ಸೌಂಡ್ ಕಡಿಮೆ ಮಾಡು.
ಅಯ್ಯೋ, ನಿನ್ ಕಟ್ಟ ಬರ್ತಾ ಅವ್ರ ಜೊತೆ ಮಾತಾಡ.
ಕಾಲ್ ಬರ್ತಿದೆಯಲ್ಲ, ಏನು ಮಾಡೋದು ಇವಾಗ?
ಏ ಇಲ್ಲ, ಕಟ್ ಮಾಡಮ್ಮ.
ಬಿಸಿ ಬಿಸಿ ಅವರೆಕಾಳು ಉಪ್ಪಿಟ್ಟು.
ಸರಿ ಫ್ರೆಂಡ್ಸ್, ಯಾವುದೋ ಕಾಲ್ ಬರ್ತಾ ಇದೆ, ಒಂದು ನಿಮಿಷ.
ಹ್ಮ್ ಆಹಾ. ಏಯ್, ಸಂಕೋಚ ಪಡ್ಕೋಬೇಡಪ್ಪ, ಎಷ್ಟು ಬೇಕೋ ಕೇಳು, ಹಾಕ್ತೀನಿ. ಓಕೆ.
ಅಲ್ವಾ?